అవును నగు ముఖ యా ఇచిగస్టే ఒందరు తిండి సన్న యాక్సిడెంట్ ఆగి ముఖ ఎలా స్వల్ప ఫ్ర్యాక్చర్ ఆగి కూడా నా హాస్పిటల్ హోదా ನಾವ್ ಅಳ್ತಿದ್ವಿ ಹೊರತು ಅವನು ಅಳ್ತಾ ಇಲ್ಲ ಅವನ್ ನಗ್ತಾನೆ ಇದ್ದ ನೀವ್ ಹೋಗಿ ಚಿಲ್ ಮಾಡಿ ಇದೆಲ್ಲ ಇದೆಲ್ಲ ಎಕ್ಸ್ಪೀರಿಯನ್ಸ್ ಆಗ್ಬೇಕು ಕಡೆ ಲೈಫ್ ಅಲ್ಲಿ ಅಂತ ಯಾವಾಗ್ಲೂ ನನ್ ಸ್ವೀಟೆಸ್ಟ್ ಫ್ರೆಂಡ್ ಅವನು ನಾನ್ ಯಾವಾಗ್ಲೂ ಸ್ವೀಟು ಸ್ವೀಟು ಅಂತ ಕರಿತಾ ಇದ್ದೆ ಅವ್ನು ನನ್ಗಿಂತ ಏಜ್ ಅಲ್ಲಿ ದೊಡ್ಡವನು ಆದ್ರೂನು ಅವನು ಆ ಕುಳ್ಳಕ್ಕೆ ಆ ರೀತಿ ಇದ್ದಿದ್ರಿಂದ ನಾನು ಅವ್ನ ತುಂಬಾ ಮುದ್ದಾಗಿ ಸ್ವೀಟು ಸ್ವೀಟು ಅಂತ ಕರಿತಾ ಇದ್ದೆ ಈಸ್ ಲೈಕ್ ಯಾರ್ ನಮ್ಮ ಸೆಟ್ಟಲ್ ಆಗ್ಲಿ ನಮ್ಮ ಈ ಕಲಾವಿದರ ಯಾರಾದ್ರೂ ಆಗ್ಲಿ ಯಾರಾದ್ರೂ ಚೆನ್ನಾಗಿ ಆಕ್ಟ್ ಮಾಡ್ತಿದಾರೆ ಅಂದ್ರೆ ಹೋಗಿ ಬೆನ್ ತಟ್ಟಿ ಪ್ರೋತ್ಸಾಹ ಮಾಡೋನು ಅವ್ನ್ ಯಾವತ್ತು ಅವ್ನ್ ಕಷ್ಟನ ಅವ್ನ್ ಯಾರ ಹತ್ರ ಹೇಳ್ಕೊಂಡವನೆಲ್ಲ ನಮ್ಮ ಹತ್ರ ಎಲ್ಲ ಕಷ್ಟ ಕೇಳೋನು ನಮ್ಮನ್ನ ನಗ್ಸೋನು ಚಿಲ್ ಮಾಡ್ರೆ ಅಂತ ಅನ್ಬಿಟ್ಟು ಎಲ್ಲ ಅವನ ಇದ್ದ ಕಡೆ ನಗು ಅಷ್ಟೇ ನಗು ಬಿಟ್ರೆ ಬೇರೆ ಯಾವತ್ತು ನಾನವನ್ನ ಅವ್ನ ಹತ್ತಿದ್ದು ನೋಡಿಲ್ಲ ಅವ್ನ್ ಈ ಸ್ಥಿತಿಯಲ್ಲ ಅವನ ಅವನು ಊರಿಗೆಲ್ಲ ಕರಿ ಬನ್ನಿ ನಮ್ಮೂರ ಹತ್ರ ಬೀಚ್ ಎಲ್ಲ ಇದ್ದೆ ಗಮ್ಮತ್ ಮಾಡುವ ಚೆನ್ನಾಗಿರುತ್ತೆ ಅಂತ ಬರ್ತೀನಿ ಬರ್ತೀನಿ ಆದ್ರೆ ನಾವ್ ಯಾವತ್ತು ಈ ಪರಿಸ್ಥಿತಿಯಲ್ಲಿ ಬರ್ತೀವಿ ಅಂತ ಅನ್ಕೊಂಡಿರ್ಲಿಲ್ಲ ಅವ್ನ್ ದೊಡ್ಡ ಆಸೆ ಅಂದ್ರೆ ಅವ್ನ್ ತಂಗಿ ತಂದೆ ಕೂಡ ಇಲ್ಲ ತಂಗಿ ಮದ್ವೆ ಒಂದ್ ಮಾಡ್ಬೇಕು ಅವ್ನ್ ಪಾಪ ಅವ್ನ್ ನನಿಗ್ ಗೊತ್ತಿರ್ಲಿಲ್ಲ ಇದು ನನಗೆ ರೀಸೆಂಟ್ ಆಗಿ ಗೊತ್ತಾಗಿದ್ದು ಅವ್ನ್ ವಿನ್ನಿಂಗ್ ಅಮೌಂಟ್ ಕೂಡ ನಮ್ಮ ಕಾಮಿಡಿ ಕಿಲಾಡಿಲ್ ವಿನ್ ಆದ ಅಮೌಂಟ್ ಕೂಡ ಅವ್ನ್ ಅವ್ನ್ ತಂಗಿ ಮದ್ವೆಗೆ ಅಂತ ಫಿಕ್ಸೆಡ್ ಡೆಪಾಸಿಟ್ ಮಾಡಿ ಇಟ್ಕೊಂಡಿದ್ದ ಅವ್ನ್ ಫ್ಯಾಮಿಲಿಗೆ ಒಳ್ಳೇದಾಗ್ಬೇಕಷ್ಟೆ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ